ತಂಗಳು ಗಿಂಗಳು ಇದ್ರೆ ಆ ಕೂರ್ಸು ಮುದಿಗೂಬೆಗೆ. ಯಾವಾಗ್ಲೂ ಸುಮ್ಮನೆ ಬಾಗ್ಲಲ್ಲಿ ಕೂತ್ಕೊಂಡು ಕಯ್ಯ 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 ಅನ್ನತ್ತೆ. ಏನಿಲ್ಲ ಕಣೋ, ಬಸ್ ಸ್ಟ್ಯಾಂಡ್ ಸರ್ಕಲ್ ಅಲ್ಲಿ ದೋಸೆ ಚೆನ್ನಾಗಿ ಮಾಡರಂತೆ, ಒಂದ್ ಎರಡು ತಂದು ಕೊಡು. ಏನು ದೋಸೆ ಬೇಕಾ ನಿನ್ಗೆ? ಊರ್ ಹೋಗುವಂತದೆ, ಕಾಡ್ ಬಾ ಅಂತದೆ, ಈಗ ಯಾಕಮ್ಮ ನಿನಗೆ ದೋಸೆ ಬೈಕೆ? ಸುಮ್ಮನೆ ತಂಗಳ ಪಂಗಳ ಕೊಡ್ತಾಳೆ, ತಿನ್ಕೊಂಡು ಕೂತಿರು ಅಂತ ಹೇಳಿ ತಾಯಿ ತಲೆ ಮೇಲೆ ಎರಡು ಒಡೆದು ಹೋಗ್ತಾನೆ ಮಗ. ಬದುಕಿದ್ದಾಗ ಕೇಳಿದ್ ಎರಡೇ ದೋಸೆ ತಂದು ಕೊಡ್ಲಿಲ್ಲ ಮಗ. ಅದೇ ತಾಯಿ ಸತ್ತು ಹೋಗಿ 11ನೇ ದಿನ ಶ್ರಾದ್ದಕ್ಕೆ ರುದ್ರಭೂಮಿಗೆ ಹೋಗುವಾಗ ಇದೇ ಮಗ ಅದೇ ಬಸ್ ಸ್ಟ್ಯಾಂಡ್ ಹೋಟ್ಲಿಂದ 50 ದೋಸೆ ತಗೊಂಡ್ ಬಂದು ಎದೆ ಮೇಲೆ ಇಡ್ತಾನೆ. ಅಮ್ಮ, ಬದುಕಿದ್ದಾಗ ದೋಸೆ ದೋಸೆ ಅಂತಿದ್ದಲ್ಲಮ್ಮ, ಈಗ ತಿನ್ಕೊಂಡು ಡೈರೆಕ್ಟ್ ಸ್ವರ್ಗಕ್ಕೆ ಕೊಂಟು ಹೋಗು. ಆವತ್ ಬಂದಾಳಿಯ ತಾಯಿ. ಅದಕ್ಕೆ ಪುರಂದರದಾಸರು ಹೇಳ್ತಾರೆ, ಹೆತ್ತ ತಾಯಿ ತಂದೆಯ ಚಿತ್ತವ ನೋಯಿಸಿ ಚಿನ್ನದಾನವ ಮಾಡಿ ಫಲವೇನು? ಸತ್ಯ ಸದಾಚಾರ ಇಲ್ಲದವನು ನಿತ್ಯ ಜಪ 10,000 ಮಾಡಿ ಫಲವೇನು? ಹೆತ್ತ ತಾಯಿ ತಂದೆಗಳ ಚಿತ್ತವ ನೋಯಿಸಿ ಚಿನ್ನದಾನವ ಮಾಡಿ ಫಲವೇನು? ಸತ್ಯ ಸದಾಚಾರ ಇಲ್ಲದವನು ನಿತ್ಯ ಜಪ 10,000 ಮಾಡಿ ಫಲವೇನು? ತನ್ನ ಸತಿ ಸುತರ ಬಂಧುಗಳ ನೋಯಿಸಿ, ಹೆಂಡತಿ ಮಕ್ಕಳ ಬಂಧುಗಳ ನೋಯಿಸಿ ಚಿನ್ನದಾನವ ಮಾಡಿ ಫಲವೇನು? ಪಿನ್ನಾಣದಿಂದಲೇ ಲೋಕ ಲೋಕವ ತಿರುಗಿ, ಪಿನ್ನಾಣದಿಂದಲೇ ಲೋಕ ಲೋಕವ ತಿರುಗಿ ಅನ್ನದಾನವ ಮಾಡಿ ಫಲವೇನು? ಅನ್ನದಾನವ ಮಾಡಿ ಫಲವೇನು? ಎತ್ತು ಹೊತ್ತು ಸಾಕಿದ, ಎತ್ತು ಹೊತ್ತು ಸಾಕಿದ ತಾಯಿ ತಂದೆ ನೋಡದೆ ಚಿನ್ನದಾನವ ಮಾಡಿ ಫಲವೇನು? ಸತ್ಯ ಸದಾಚಾರ ಇಲ್ಲದವನು ನಿತ್ಯ ಜಪ 10,000 ಮಾಡಿ ಫಲವೇನು? ಜಪ 10,000 ಮಾಡಿ ಫಲವೇನು? ಜಪ 10,000.
ಮಾಡಿ ಫಲವೇನು, ಫಲವೇ, ಫಲವೇನು? ಜನ್ಮ ನೀಡಿದ ತಾಯಿ ತಂದೆಗಳ ಸೇವೆಯನ್ನ ಮರೆತು 100 ದೇವರುಗಳ ಸೇವೆ ಮಾಡಿದರೇನು ಫಲ? ಜನ್ಮ ನೀಡಿದ ತಾಯಿ ತಂದೆಗಳಿಗೆ ಅನ್ನ ನೀಡದೆ ಇಡೀ ಊರಿಗೆ ಅನ್ನದಾನ ಮಾಡಿದರೇನು ಫಲ? ಯಾಕಂದ್ರೆ ಸದ್ಯದ ಪರಿಸ್ಥಿತಿ ವಾಸ್ತವತೆ ಹೇಗಿದೆ ಅಂದ್ರೆ, ಆಸ್ತಿ ಭಾಗ ಮಾಡುವಾಗ ತಂದೆ ತಾಯಿನೂ ಭಾಗ ಮಾಡ್ಕೊಳ್ತಾ ಇದ್ದೀವಿ ನಾವು. ಹಿರಿ ಮಗನ ಮನೆಯಲ್ಲಿ ಅಪ್ಪ ಇರಬೇಕು, ಕಿರಿ ಮಗನ ಮನೆಯಲ್ಲಿ ಅಮ್ಮ ಇರಬೇಕು. ಅಪ್ಪನ್ ನೋಡೋಕ್ ಅಮ್ಮ ಬರೋ ಹಾಗಿಲ್ಲ, ಅಮ್ಮನ್ ನೋಡೋಕ್ ಅಪ್ಪ ಬರೋ ಹಾಗಿಲ್ಲ. ಹೀಗಾದ್ರೆ ಸಂಸ್ಕಾರ ಅನ್ನೋದಿಲ್ಲ, ಸಂಸಾರ ಅನ್ನೋದಿಲ್ಲ. ತಂದೆ ತಾಯಿಗಳ ಸೇವೆ ಅತಿ ಶ್ರೇಷ್ಠವಾದದ್ದು ಎನ್ನುವಾಗ, ಅಂತ ತಂದೆ ತಾಯಿಗಳ ಸೇವೆ ಮಾಡಿದ ಮಗ ಮಧ್ಯಮ ಪಾಂಡವನಾದ ಅರ್ಜುನನ ಕಥೆ ಗಜಗೌರಿ ವ್ರತ ಎನ್ನುವ ಕಥೆ. ತಾಯಿ ಒಬ್ಬಳ ಸೇವೆ ಮಾಡಿದರೆ ಸಾಕ್ಷಾತ್ ಜಗನ್ಮಾತೆಯ ಸೇವೆ ಮಾಡಿದ ಫಲ ಎನ್ನುವ ತೋರಿಸಿಕೊಡುವ ಅರ್ಥವುಳ್ಳ ಈ ಕಥೆಯನ್ನ ನಾವೆಲ್ಲರೂ ಕೂಡ ಕೇಳಿ ಭಗವತ್ ಕೃಪೆಗೆ ಭಾಗಿಗಳಾಗೋಣ ಅಂತ ಹೇಳ್ತಾ ನೇರವಾಗಿ ಕಥಾ ಪ್ರವೇಶವನ್ನು ಮಾಡೋಣ. ಲಕ್ಷ್ಮೀರಮಣ ಗೋವಿಂದ. ಹೇಳಿ ಹುಲಿ ಅಣ್ಣಾಗದೆ ಹುಲಿ.